ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Nandaadeepa Kannada YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ರೆಡಿ ಆಗಿಬಿಟ್ಟಿದ್ದೀನಿ. ಎಲ್ಲಿಗೂ ಹೋಗ್ತಾ ಇಲ್ಲ ಫ್ರೆಂಡ್ಸ್. ಭೀಮನ ಅಮಾವಾಸ್ಯೆ ಇರೋದ್ರಿಂದ ರೆಡಿ ಆಗಿದ್ದೀನಿ. ಅಂದರೆ ಆಲ್ರೆಡಿ ಮನೇಲೆಲ್ಲ ಪೂಜೆ ಕೂಡ ಆಯಿತು. ಈಗ ಭೀಮನ ಅಮಾವಾಸ್ಯೆ ಎಲ್ಲ ನಿಮ್ಮನೇಲಿ ನೀವೆಲ್ಲ ಯಾವ ಥರ ಸೆಲೆಬ್ರೇಷನ್ ಮಾಡ್ತೀರ, ನಾನು ಕೂಡ ಅದೇ ಥರನೇ ಪ್ರತಿ ವರ್ಷ, ಅಂದರೆ ನಮ್ಮ ಮದುವೆ ಆಗಿ ಈಗ 7ನೇ ವರ್ಷ ರನ್ನಿಂಗ್ ಹೌದು. 7 ವರ್ಷದಿಂದ ನಾನು ಮಾಡ್ಕೊಂಡು ಬಂದಿದ್ದೀನಿ. ಸೊ ಅದೇ ಥರ ಇವತ್ತು ಪೂಜೆ ಇರೋದ್ರಿಂದ ಸ್ವಲ್ಪ ಗ್ರ್ಯಾಂಡಾಗಿ ರೆಡಿ ಆಗಿದ್ದೀನಿ. ಗ್ರ್ಯಾಂಡಾಗಿ ಅಂದರೆ ಏನು, ನಾನು ಎಲ್ಲಿಗೆ ಹೋಗಲ್ಲ. ನಿಮಗೆಲ್ಲ ತುಂಬ ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ನನಗೆ ಏನೋ ಹಬ್ಬ ಬಂದರೆ ಚಿಕ್ಕ ಹಬ್ಬದಲ್ಲಿ ನಾನು ಏನು ತೊಗೊಂಡಿದ್ದೆ ಸ್ಯಾರೀಸ್ ಆಗಲಿ, ಏನಾರ ಜ್ಯುವೆಲರಿ ತೊಗೊಂಡು ಎಲ್ಲ ನಾನು ಇದೇ ಥರನೇ ಈ ಟೈಮಲ್ಲಿ ಹಾಕ್ಕೊಂಡೆ ನೋಡೋದು. ಎಲ್ಲೂ ಹೋಗಲ್ಲ, ಎಲ್ಲೂ ಬರಲ್ಲ, ಯಾವ ಫಂಕ್ಷನ್ಸು ಇಲ್ಲ, ಏನೂ ಇಲ್ಲ, ಎಲ್ಲ ಝೀರೋ ನಮ್ಮದು. ಅದಕ್ಕೆ ಇನ್ನೊಂದು ತುಂಬ ಯಾವಾಗ ಹಾಕ್ಕೊಂಡಿಲ್ಲ ನಾನು ಈ ಥರ ಎಲ್ಲ. ಇದು ನನ್ನ ಮಕ್ಳು ತಂದಿದ್ದು. ಸೊ ಚೆನ್ನಾಗಿ ಕಾಣಿಸುತ್ತೆ ಸೀರೆಗೂ ಮತ್ತು ಒಡವೆಗಳಿಗೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ಇದು ಬಂದು ಅಂತೇಳಿ ಚೆನ್ನಾಗಿ ಆರ್ಟಿಫಿಷಿಯಲ್ ಯಾವಾಗೂ ನಾನು ಸೀರೆಯಲ್ಲಿ ವೇರ್ ಮಾಡಿಲ್ಲ, ತುಂಬ ಕಡಿಮೆ. ಒಂದ್ಸರಿ ಬರ್ತಡೇ ಟೈಮಲ್ಲೆಲ್ಲ ಗ್ರೀನ್ ಕಲರ್ ಸ್ಯಾರಿಗೆ ಗ್ರೀನ್ ಕಲರ್ ನನ್ನ ಮಕ್ಕಳು ಇಬ್ಬರದ್ದು ಇದು ಹಾಕೊಳ್ಳೋಣ ಚೆನ್ನಾಗಿ ಕಾಣಿಸುತ್ತೇನೋ ಅಂತೇಳಿ ಹಾಕೊಂಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಿರ್ಬೋದು ಅಂತ ಅನ್ಕೊಳ್ತಾ ಇದ್ದೀನಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಕೂಡ ಮಾಡಿ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತ. ಅಂದರೆ ಸೀರೆ ಎಲ್ಲ ನಾನು ಹೇಳ್ತಿರೋದು ಇದೆಲ್ಲ ಮ್ಯಾಚಿಂಗ್ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಕೊಂಡು ಹಾಕೊಂಡಿದ್ದೀನಿ. ಆಮೇಲೆ ಭೀಮನ ಅಮಾವಾಸ್ಯೆನ ಎಲ್ಲರೂ ಸೆಲೆಬ್ರೇಷನ್ ಮಾಡ್ತಾರೆ ಫ್ರೆಂಡ್ಸ್. ಮದುವೆ ಆಗದೇ ಇರೋರು ಕೂಡ ಸೆಲೆಬ್ರೇಷನ್ ಮಾಡ್ತಾರೆ. ಅಂದರೆ ಶಿವ ಪಾರ್ವತಿಗೆ ಪೂಜೆ ಮಾಡ್ತಾರೆ. ಯಾಕಂತಂದರೆ ಭೀಮನಂತ ಗಂಡ ಸಿಗ್ಲಿ ಅಂತ ಹೇಳ್ಬಿಟ್ಟು ಈ ಪೂಜೆ ಮಾಡ್ತಾರಂತೆ. ಮತ್ತೆ ಇದು ಮದುವೆ ಸಾಮಾನ್ಯವಾಗಿ ಎಲ್ಲರೂ ಮದುವೆ ಆದ ಹೆಣ್ಮಕ್ಳೇ ಈ ಪೂಜೆ ಮಾಡೋದು. ಬಟ್ ಮದುವೆ ಆಗದೆ ಇರೋರು ಕೂಡ ಮಾಡ್ಬೋದಂತೆ. ಅಂದರೆ ಅದೇ ಹೇಳ್ತೀನಲ್ಲ, ಶಿವ ಪಾರ್ವತಿ ಪೂಜೆನ ಅವ್ರು ಮಾಡೋದು. ನಾವು ಭೀಮನ ಅಮಾವಾಸ್ಯೆ ದಿನ ಗಂಡನ ಪಾದನ ಪೂಜೆ ಮಾಡೋದು ಅದೆಲ್ಲ ನಾನು ನಿಮಗೆ ಪೂಜೆ ಮಾಡಿಕೊಂಡು ಅದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ನನಗೆ ನನ್ನ ನಾಲೆಜ್ ಎಷ್ಟು ತಿಳಿದಿದ್ದೇನೋ ಅಷ್ಟು ಹೇಳ್ತೀನಿ. ಎಲ್ಲ ನಾನು ತಿಳಿದಿದ್ದೀನಿ ಅಂತ ನಾನು ಹೇಳ್ತಿಲ್ಲ. ನನಗೆ ಎಷ್ಟು ಸ್ವಲ್ಪ ತಿಳಿದಿದ್ದೇನೋ ಅದನ್ನು ನಾನು ತಿಳಿಸ್ಕೊಡ್ತೀನಿ. ಜೊತೆಗೆ ಭೀಮನ ಅಮಾವಾಸ್ಯೆನ ಎಲ್ಲರೂ ನಂಬಲೇಬೇಕು, ಎಲ್ಲರೂ ಮಾಡಲೇಬೇಕಂತ ಏನಿಲ್ಲ ಫ್ರೆಂಡ್ಸ್, ಅವರವರ ನಂಬಿಕೆ ಅಷ್ಟೇ. ನಾನು ಏನೋ ನನಗೆ ನಂಬಿಕೆ ಇದೆ, ನಾನು ಮಾಡ್ತಿದ್ದೀನಿ. ಎಲ್ಲರೂ ನಂಬಿ ಅಂತ ನಾನು ಹೇಳ್ತಾ ಇಲ್ಲ. ನೋಡಿದವರು ನಂಬದೇ ಇರೋರು ಇದೇ ಹಿಂಗೆ ಮಾಡಿಬಿಟ್ರೆ ಹಂಗ ಆ ಥರ ಎಲ್ಲ ಅನ್ಕೊಳಕ್ ಹೋಗ್ಬೇಡಿ. ನಂಬಿಕೆ ಇವಾಗ ಪಾಸಿಟಿವ್ ಎನರ್ಜಿ ಮತ್ತು ನೆಗೆಟಿವ್ ಎನರ್ಜಿ ಅಂತ ಏನು ಕರಿತೀವಲ್ವ, ನಂಬ್ತೀವಲ್ವ, ಅದೇ ಒಂಥರ ಇದು ಪಾಸಿಟಿವ್ ಎನರ್ಜಿ ಅಂತಲೇ ಸ್ವೀಕಾರ ಮಾಡ್ಬೋದು. ಇನ್ನು ಕೆಲವು ನಂಬಿಕೆ ಇದ್ದವ್ರಿಗೆಲ್ಲ ನಾನು ಹೇಳ್ತಿರೋದು, ನಂಬಿಕೆ ಇದ್ದವ್ರಿಗೆ ಓಕೆ. ಇವತ್ತೆಲ್ಲ ಇತ್ತು ನಂಬಿಕೆ ಇರೋ ಪ್ರತಿಯೊಬ್ಬರು ಸೆಲೆಬ್ರೇಷನ್ ಮಾಡ್ತಿರ್ತಾರೆ. ಪ್ರತಿದಿನ ಈ ಥರ ರೆಡಿ ಆಗೋಕ್ಕಾಗಲ್ವಲ್ಲ ನೋಡಿ, ಈ ಥರ ರೆಡಿಯಾಗಿದ್ದೀನಿ. ತುಂಬ ಖುಷಿ ಅನಿಸ್ತು, ತುಂಬ ಹ್ಯಾಪಿ ಅನಿಸ್ತು. ಇದು ನನ್ನ ಹ್ಯಾಪಿನೆಸ್ ಹೌದು. ಯಾಕಂದರೆ ಯಾವಾಗಲೂ ರೆಡಿಯಾಗಿ ಎಲ್ರಿಗೂ ರಿಲೇಷನ್ಸ್ ಅವರು ಇವರು ಅಂತ ಇರ್ತಾರೆ. ಮತ್ತು ಫಂಕ್ಷನ್ಸು ಒಬ್ರದ್ದಿಲ್ಲ ಅಂದರೆ ಇನ್ನೊಬ್ರದ್ದು, ಇನ್ನೊಬ್ರದ್ದಿಲ್ಲ ಅಂದರೆ ಇನ್ನೊಬ್ರದ್ದು, ಈ ಥರ ಹೋಗ್ತಾನೆ ಇರ್ತಾರೆ. ಬಟ್ ನಾವೆಲ್ಲ ವರ್ಷಕ್ಕೆ ಒಂದೇ ಸರಿ ನಮ್ಮೂರು ನನ್ನ ತವ್ರ ಮನೆಗೆ ಹೋಗೋದು. ಅಲ್ಲಿ ಯಾರಿಲ್ಲ, ಅಪ್ಪ ಅಮ್ಮ ಮಾತ್ರ ಇರೋದು. ಅದು ವರ್ಷಕ್ಕೆ ಒಂದ್ಸರಿ ಹಬ್ಬ ಆಗುತ್ತೆ ಅಲ್ಲಿ, ಆ ಹಬ್ಬಕ್ಕೆ ಹೋಗೋದು ಬಿಟ್ಟರೆ ಮತ್ತೆ ಹಾಲಿಡೇಸ್ ಅಷ್ಟೇ, ಬಿಟ್ಟರೆ ಇನ್ನೆಲ್ಲಿ ಹೋಗಲ್ಲ. ಅವಾಗ ಯಾವ ಸೀರೆನೂ ವೇರ್ ಮಾಡೋಕ್ಕಾಗೋದೇ ಇಲ್ಲ ಫ್ರೆಂಡ್ಸ್. ಅದೇ ನೈಟಿ, ಆಮೇಲೆ ಡ್ರೆಸ್ಸು, ಇಲ್ಲ ನೈಟ್ ಪ್ಯಾಂಟು, ಟೀ ಶರ್ಟು ಇದರಲ್ಲೇ ಹೋಗೋದು. ಈ ಥರ ರೆಡಿ ಆಗೋದು ವರ್ಷಕ್ಕೆ ಒಂದೇ ಸರಿ. ಸೊ ಹಂಗಾಗಿ ನಾನು ಚಿಕ್ಕ ಚಿಕ್ಕ ಹಬ್ಬನ ನಾನು ಏನು ಸೆಲೆಬ್ರೇಷನ್ ಮಾಡ್ಕೊಳ್ತೀನೋ ನಾನಿರೋ ಇಲ್ಲಿ KGF ಅಲ್ಲಿ, ಆಗ ನಾನು ಬೇರೆ ಮಾಡ್ತಾ ಇರ್ತೀನಿ ಅವಾಗ ಅವಾಗ. ಅವತ್ತ ಏನೋ ಖುಷಿ. ನನಗೂ ಸೀರೆ ಅಂದ್ರೆ ತುಂಬ ಇಷ್ಟಪಟ್ಟು ಎಲ್ಲೂ ಹಾಕೊಂಡು ಹೋಗೋದು, ಮನೇಲಿ ಈ ಥರ ರೆಡಿ ಆಗ್ಬಿಟ್ಟು ಮನೇಲಿ ಕೆಲಸ ಮಾಡೋಕ್ಕಂತ ಆಗಲ್ವಲ್ಲ. ಸೊ ಹಂಗಾಗಿ ನಾನು ಚಿಕ್ಕ ಚಿಕ್ಕ ಹಬ್ಬನ ಸ್ವಲ್ಪ ತುಂಬ ಹ್ಯಾಪಿಯಾಗಿ ಮಾಡ್ತೀನಿ. ಇನ್ನೊಂದು ಮತ್ತು ಅಮಾವಾಸ್ಯೆ ಅಂದರೆ ತಿಂಗಳ ಅಮಾವಾಸ್ಯೆ ಟೈಮಲ್ಲೂ ಕೂಡ ಸೀರೆ ಉಟ್ಕೊಳ್ತೀನಿ. ಬಟ್ ಇಷ್ಟು ಗ್ರ್ಯಾಂಡಾಗೆಲ್ಲ ಹಿಂಗೆಲ್ಲ ರೆಡಿ ಆಗೋದಿಲ್ಲ, ನಾರ್ಮಲ್ ಸೀರೆ ಉಟ್ಕೊಂಡು ಪೂಜೆ ಮಾಡ್ತೀನಿ. ಬಟ್ ಇವತ್ತು ಸ್ಪೆಷಲ್ ಆಗಿ ಪೂಜೆ ಇರೋದ್ರಿಂದ, ಭೀಮನ ಅಮಾವಾಸ್ಯೆ ಅಂತಲೇ ಸ್ಪೆಷಲ್ ಆಗಿರೋದ್ರಿಂದ ಅದನ್ನು ಸೆಲೆಬ್ರೇಷನ್ ಕೂಡ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದ್ ಸ್ವಲ್ಪ ಹೂವಿನ ಅಲಂಕಾರ ಮಾಡಿಬಿಟ್ಟು ದೇವ್ರ ಪೂಜೆ ಎಲ್ಲ ಮಾಡಿದ್ದೀನಿ. ಆಮೇಲೆ ಈಗ ನೆಕ್ಸ್ಟು ನಮ್ಮ ಮನೆಯವರ ಪಾದ ಪೂಜೆ ಮಾಡ್ತೀನಿ. ಬನ್ನಿ ನೋಡೋಣ, ನಾನು ಮಾಡೋದನ್ನ ನೋಡ್ತಾ ಹೋಗಿ, ಅದ್ರ ಬಗ್ಗೆ ನಾನು ನಿಮಗೆ ಎಕ್ಸ್ಪ್ಲೇನ್ ಕೂಡ ಮಾಡ್ತೀನಿ.
ನೋಡಿ, ತುಳಸಿ ಪೂಜೆ ಮಾಡಿಕೊಂಡೆ ಫಸ್ಟ್. ಅಂದರೆ ಒಳಗಡೆ ಪೂಜೆ ಮಾಡಿರೋದು, ಅಂದರೆ ಹೊರಗಿಂದ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಿರೋದು. ಇವತ್ತು ಸ್ಪೆಷಲ್ ಪೂಜೆ ಅಂದರೆ ಸ್ವಲ್ಪ ಹೂವಿನಿಂದ ಅಲಂಕಾರ ಮಾಡಿದ್ದೀನಿ. ಇದು ಜಾಸ್ತಿ ಅಂತ ಏನು ಹೇಳ್ತಿಲ್ಲ, ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕ್ಬಿಟ್ಟು ಸ್ವಲ್ಪ ನಮ್ಮ ಶಕ್ತಿ ಮೀರಿ ಮಾಡುವಂಥ ಯಾವ ದೇವ್ರೂ ಹೇಳಲ್ಲ ಫ್ರೆಂಡ್ಸ್. ಸೊ ಹಂಗಾಗಿ ನಾನು ಕೂಡ ಸ್ವಲ್ಪ ಹೂವು ತಂದುಬಿಟ್ಟು ಅಲಂಕಾರ ಮಾಡಿ, ಅಂದರೆ ಅಮಾವಾಸ್ಯೆ ಅಮಾವಾಸ್ಯೆಗೆಲ್ಲ ಈ ಥರ ಪೂಜೆ ಮಾಡ್ತೀನಿ. ಇವತ್ತು ಭೀಮನ ಅಮಾವಾಸ್ಯೆ ಸ್ವಲ್ಪ ಸ್ಪೆಷಲ್ ಮಾಡಿದ್ದೀನಿ ಅಷ್ಟೇ. ನೋಡಿ, ಮನೆ ಒಳಗಡೆ ಅಂದರೆ ನಮ್ಮದು ದೇವ್ರ ಮನೆ ಇಲ್ಲ, ಅಂದರೆ ಎಲ್ಲ ಕ್ವಾರ್ಟರ್ಸಲ್ಲೂ ಕೆಲವರು ಪೊಲೀಸ್ ಹೆಂಡ್ತಿಯರಾಯಿತು ಅಥವಾ ಬೇರೆ ಬೇರೆ ಕ್ವಾರ್ಟರ್ಸಲ್ಲಿರೋರು ಕೂಡ ಗೊತ್ತಿರ್ಬೋದು, ಕ್ವಾರ್ಟರ್ಸ್ಗಳಿಗೆ ಏನೋ ದೇವ್ರ ಮನೆಯೇ ಇರೋದಿಲ್ಲ. ಯಾಕಂತ ಗೊತ್ತಿಲ್ಲ ಫ್ರೆಂಡ್ಸ್, ಇವತ್ತಿನವರೆಗೂ ನನಗೂ ರೀಸನ್ ಗೊತ್ತಿಲ್ಲ, ಯಾವ ಕ್ವಾರ್ಟರ್ಸಲ್ಲೂ ಕೂಡ ಇಲ್ಲ. ಸೊ ಇಲ್ಲದೇ ಇರೋದಕ್ಕೆ ನಾನು ಈ ಥರ ಸಿಸ್ಟಮ್ ಮಾಡ್ಕೊಂಡಿದ್ದೀನಿ. ಒಂದು ಸಾರಿ ಆನ್ಲೈನಲ್ಲಿ ಕೂಡ ಬುಕ್ ಮಾಡಿದ್ವಿ, ಈ ಥರ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು, ಬಟ್ ಚಿಕ್ಕದು ಬಂದಿತ್ತು. ಆಮೇಲೆ ಮತ್ತೆ ಟ್ರೈ ಮಾಡಲೇ ಇಲ್ಲ. ನೆಕ್ಸ್ಟ್ ಇನ್ಮೇಲೆ ಟ್ರೈ ಮಾಡಿಬಿಟ್ಟು ದೇವ್ರು ಇಡೋದಕ್ಕೆ ಅಂತೇಳಿ ಒಂದು ಚಿಕ್ಕದಾಗಿ ಸಿಗುತ್ತೆ ಅನಿಸುತ್ತೆ, ಅದನ್ನು ನೋಡಿ ಮಾಡ್ಸೋಣ ಅಂತ ಹೇಳಿದ್ರು ನಮ್ಮ ಮನೆಯವರು. ಅಲ್ಲಿವರೆಗೂ ಇದೇ ಥರ ಇರಲಿ ಅಂತ ಹೇಳ್ಬಿಟ್ಟು ಹಿಂಗೆ ಪೂಜೆ ಮಾಡ್ತಿದ್ದೀನಿ. ನನಗೆ ಪೂಜೆ ಮಾಡೋದಂದರೆ ತುಂಬ ಇಷ್ಟ, ಬಟ್ ಏನು ಮಾಡೋದು, ದೇವ್ರ ಕೋಣೆನೇ ಇಲ್ಲ. ಆದರೆ ಇರೋದ್ರಲ್ಲೇ ಪೂಜೆ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು ಈ ಥರ ಇವತ್ತಿನ ಪೂಜೆ ಈ ಥರ ಇತ್ತು ನೋಡಿ. ಸಿಂಪಲ್ಲಾಗಿ ಸ್ವಲ್ಪ ಹೂ ತಂದುಬಿಟ್ಟು ಪೂಜೆ ಮಾಡಿದ್ದೀನಿ. ನೆಕ್ಸ್ಟ್ ಇದಾದಮೇಲೆ ನಮ್ಮ ಮನೆಯವ್ರಿಗೆ ಪಾದ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡೆ ನಾನು. ಇಲ್ಲಿ ಮಾತಾಡ್ಬೇಕು ಅಂದ್ಕೊಂಡೆ, TV sound ಇರೋದ್ರಿಂದ ಇನ್ನು ವಾಲ್ಯೂಮ್ ಮ್ಯೂಟ್ ಮಾಡಬೇಕಾಗಿ ಬಂತು. ಸೊ ಹಂಗಾಗಿ ಅಂದರೆ ನನ್ನ ಮಕ್ಕಳು ನೋಡ್ತಾಯಿದ್ರು, ಇವತ್ತು ಸಂಡೇ ಬೇರೆ ಅಲ್ವಾ, ಮಕ್ಕಳು ಮನೆಯಲ್ಲೇ ಇದ್ದರು. ಸೊ ತುಂಬ ಕಿರಿಕಿರಿ ಅಳ್ತಾಯಿದ್ರು. ನನ್ನ ಚಿಕ್ಕ ಮಗಳು ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೆ ಸ್ವಲ್ಪ ಗಲಾಟೆ ಕೂಡ ಜಾಸ್ತಿ ಇತ್ತು. ಇಲ್ಲಿ ನೋಡಿ ನಾನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯವ್ರಿಗೆ ಪಾದ ಪೂಜೆ ಮಾಡ್ಕೊಳ್ಳೋದಕ್ಕೆ ಕೆಂಪು ಆರತಿ, ಹೂವು, ಅರಿಶಿನ, ಕುಂಕುಮ ಮತ್ತು ಆರತಿ ಎತ್ತೋದಕ್ಕೆ ಆರತಿ, ದೀಪದ ಆರತಿ ಎಲ್ಲ ತೊಗೊಂಡಿದ್ದೀನಿ. ಇಲ್ಲ ಅಂದರೆ ನಮ್ಮ ಮನೆಗೆ ಸ್ವಲ್ಪ ಕಾಲು ನೋವಾಗಿರೋದ್ರಿಂದ ನಾನು ನೀರಿಂದ ಜಾಸ್ತಿ ತೊಳೆದಿಲ್ಲ. ಸೊ ಎಲ್ಲ ನಾನು ನೀವು ಮನೇಲಿ ನೀವು ಯಾವ ಥರ ಮಾಡ್ತೀರಂತ ಗೊತ್ತಿಲ್ಲ ನನಗೆ. ನಾನು ಈ ಥರ ಮಾಡ್ತಿದ್ದೀನಿ. ಯಾವುದಾದ್ರು ಮಿಸ್ಟೇಕ್ ಆಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಸಹ ಹೇಳ್ಬೋದು, ನಾನು ತಿದ್ಕೊಳ್ತೀನಿ. ನೋಡಿ, ಈಗ ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತಿದ್ದೆ. ನನ್ನ ಮಗಳು ಚಿಕ್ಕವಳು ಅಳ್ತಾ ಇದ್ಲು, ಅದಕ್ಕೆ ನಮ್ಮ ಮನೆ ತಿರುಗಿ ನೋಡ್ತಾಯಿದ್ರು. ಅಂದರೆ ಅವಳಿಗೆ ಸ್ವಲ್ಪ ಜ್ವರ ಇತ್ತು, ಸೊ ಕಿರಿಕಿರಿ ಮಾಡ್ತಾಯಿದ್ಲು. ನೋಡಿ, ನೀರು ಕೂಡ ಜಾಸ್ತಿ ಹಾಕಿಲ್ಲ, ಯಾಕಂದರೆ ಸುಮ್ಮನೆ ಹಾಗೆ ಒರೆಸಿದ್ದೀನಿ ಅವ್ರಿಗೆ. ಸ್ವಲ್ಪ ಕಾಲೇ ಪೂರ್ತಿ ವಾಸಿ ಆಗಿಲ್ಲ, ಅಂದರೆ ಒಂದು 99% ವಾಸಿ ಆಗಿದೆ. ಒಂದು ಸ್ವಲ್ಪ ಇರೋದ್ರಿಂದ ನೀರು ಬೀಳ್ಸೋದಷ್ಟು ಸರಿಯಲ್ಲ ಅಂತ ಹೇಳ್ಬಿಟ್ಟು ಅವ್ರು ಫಸ್ಟ್ ಬೇಡ ಅಂತಂದರೆ ನಾನೇ ಇರಲಿ ಸ್ವಲ್ಪ ಹಂಗೆ ನೀರು ಇದು ಕೈಯಿಂದ ಇದು ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಹೇಳಿದೆ. ಅಂದರೆ ನಮ್ಮ ಮನೆಯವ್ರಿಗೂ ಕೂಡ ವರ್ಷ ಪೂಜೆ ಮಾಡ್ತಿರ್ತೀನಿ ಫ್ರೆಂಡ್ಸ್, ಆದರೆ ನಮ್ಮ ಮನೆಯವ್ರು ಕನ್ಫ್ಯೂಸ್, ಯಾಕಂದರೆ ನಾನೇ ಹೇಳ್ತಿರ್ತೀನಿ ಅದನ್ನ ಮಾಡಿ ಇದನ್ನ ಮಾಡಿ ಅಂತೇಳಿ. ಗಂಡು ಮಕ್ಕಳಲ್ವ, ಡೈಲಿ ಮಾಡೋ ಪೂಜೆ ಮಾಡೋ ನಾವೇ ಕೆಲವೊಂದು ಮಿಸ್ಟೇಕ್ ಮಾಡ್ತೀವಿ ಅಂದಮೇಲೆ ಪಾಪ ಅವ್ರಿಗೆ ಎಲ್ಲ ಡೈಲಿ ಮಾಡಲ್ಲ, ಸ್ವಲ್ಪ ಅದರೊಂದು ಯಾವ್ದು ಮಾಡಬೇಕು ಯಾವ್ದು ಬಿಡಬೇಕು. ಅದರಲ್ಲ ಇನ್ನೊಂದು ಕ್ಯಾಮ್ರಾ ಇರೋದ್ರಿಂದ ನಮ್ಮ ಮನೆಯವ್ರಿಗೆ ಇನ್ನೂ ಕ್ಯಾಮ್ರಾ ಮುಂದೆ ಬಂದು ನಿಂತ್ಕೊಂಡು ಕೂತ್ಕೊಂಡು ಮಾತಾಡಲ್ಲ ಫ್ರೆಂಡ್ಸ್, ತುಂಬ ನಾಚ್ಕೊಳ್ತಾರೆ. ಅಂದರೆ ಅವ್ರಿಗೆಲ್ಲ ಗೊತ್ತಿದೆ, ಆದರೂ ಕೂಡ ನಾಚ್ಕೊಳ್ತಾರೆ ಫ್ರೆಂಡ್ಸ್ ಅವರು. ನನಗಿಂತ ಜಾಸ್ತಿನೇ ಮಾತಾಡೋದು, ಬಟ್ ಕ್ಯಾಮ್ರಾ ಮುಂದೆ ಮಾತ್ರ ಮಾತಾಡಲ್ಲ. ನೋಡಿ, ನಾನು ಯಾವ್ದಾದ್ರು ಮಿಸ್ಟೇಕ್ ಮಾಡಿದರೆ ನೀವು ಕಮೆಂಟ್ ಬಾಕ್ಸಲ್ಲಿ ಈ ಥರ ಮಾಡ್ಬೋದಾಗಿತ್ತು ಅಂತ ಹೇಳಿದ್ರೆ ನಾನು ತಿದ್ಕೊಳ್ಳೋ ಪ್ರಯತ್ನ ಕೂಡ ಮಾಡ್ತೀನಿ. ನನಗೆ ಎಷ್ಟು ಗೊತ್ತೋ ಅಷ್ಟು ನಾನು ಮಾಡ್ಕೊಂಡು ಹೋಗ್ತಿದ್ದೀನಿ. 7 ವರ್ಷದಿಂದ ಇದೇ ಥರ ನಾನು ಸೆಲೆಬ್ರೇಷನ್ ಮಾಡ್ಕೊಂಡು ಬಂದಿದ್ದೀನಿ. ತುಂಬ ಇನ್ನೂ ಯಾವ ಹಳೆ ವೀಡಿಯೋಸ್ ಕೂಡ ಇನ್ನೂ ಹಾಗೆ ಇದ್ದಾವೆ ನನ್ನ ಕಡೆ. ಸೊ ಒಂಥರ ಸ್ವೀಟ್ ಮೆಮೊರೀಸ್ ಅಲ್ವಾ, ಒಂದೊಂದು ವರ್ಷ ಒಂದೊಂದು ಥರ ಮಾಡಿರ್ತೀನಿ ಅಂತ ಹೇಳ್ಬಿಟ್ಟು, ಒಂದೊಂದು ವರ್ಷ ಒಂದೊಂದು ಥರ ಅಂದರೆ ಸ್ವಲ್ಪ ಏನೋ ಸೀರೆ ಅದು ಇದೆಲ್ಲ ಡಿಫ್ರೆಂಟಾಗಿರುತ್ತಲ್ವ, ಮೆಮೊರೇಬಲ್ಗಿರುತ್ತೆ ಅಂತ ಹೇಳ್ಬಿಟ್ಟು ಹಂಗೆ ಇಟ್ಕೊಂಡಿದ್ದೆ ನಾವು ಎಲ್ಲ ವೀಡಿಯೋನು. ಈ ವಿಡಿಯೋ ಬಂದುಬಿಟ್ಟು ಇದು ಇದೇ ವರ್ಷದ್ದೇ. ನೋಡಿ, ಮಗಳು ಅಳ್ತಾ ಇದ್ದಾಳೆ. ನನ್ನ ಮಗಳು ಚಿಕ್ಕವಳು, ದೊಡ್ಡವಳು, ಚಿಕ್ಕವಳನ್ನ ಸುಮ್ಮನೆ ಸದ್ಬಿಟ್ಟು ಹೋಗಿ ನಾವಿಬ್ಬರು ಪೂಜೆ ಮಾಡೋ ಏನೋ ಸ್ಪೆಷಲಾಗಿ ಮಾಡ್ತಿದ್ದಾರೆ ಅಂತೇಳಿ ಕುತ್ಕೊಂಡು ಕ್ಯೂರಿಯಾಸಿಟಿಯಲ್ಲಿ ನೋಡ್ತಿದ್ದಾಳೆ. ನಮ್ಮ ಮನೇಲಿ ಕಂಕಣ ಕಟ್ಟಿದರು, ನಾನು ಅವ್ರಿಗೆ ಕಂಕಣ ಕಟ್ಟಿದೆ. ನನ್ನ ಮಗಳು ದೊಡ್ಡವಳ ಹೋಗ್ತಾಯಿದ್ಲು, ಮತ್ತು ಚಿಕ್ಕವಳು ಅಳ್ತಾ ಇದ್ಲಲ್ವ, ಅಲ್ಲಿ ಹೋಗ್ತೀನಂತ ಎದ್ದೋಗೋದು, ಮತ್ತೆ ಬಂದು ಅಲ್ಲೇ ಕುತ್ಕೊಳ್ಳೋದು. ಅಂದರೆ ಅವಳಿಗೂ ಕ್ಯೂರಿಯಾಸಿಟಿ, ಏನೋ ಮಾಡ್ತಿದ್ದಾರೆ ಅಂತೇಳಿ, ಯಾಕೆ ಕಟ್ಕೊಂಡಿದ್ದೀರಿ, ಯಾಕೆ ಆ ಫ್ಲವರ್ ಕಟ್ಕೊಂಡಿದ್ದೀರಿ, ಲೀಫ್ ಕಟ್ಕೊಂಡಿದ್ದೀರಿ, ಅದೆಲ್ಲ ಕ್ವಶನ್ ಕೇಳ್ತಾಯಿದ್ಲು. ನಮ್ಮ ಮನೆಯವ್ರಿಗೆ ನಾನೇ ಹೇಳ್ಕೊಡ್ತಿದ್ದೆ. ಅಂದರೆ ಗೊತ್ತು ಅವ್ರಿಗೂ ಈ ಥರ ಎಲ್ಲ ಮಾಡೋದು, ಅಂದರೆ ಯಾವುದಾದ್ಮೇಲೆ ಯಾವ ಸ್ಟೆಪ್ ಮಾಡೋದು ಅದು ಸ್ವಲ್ಪ ಕನ್ಫ್ಯೂಸ್ ಅವ್ರಿಗೆ. ಸೊ ಹಂಗಾಗಿ ಕುಂಕುಮ ಇಟ್ಟರು, ಅರ್ಶಿನ. ನಾನು ಇದು ಲಾಸ್ಟ್ ಇಯರು ಪಾದ ಪೂಜೆ ಮಾಡಬೇಕಾದ್ರೆ ಇದು ವಿಭೂತಿ ಹಾಕಿ ಹಚ್ಚಿ ಮಾಡಿದ್ದೆ. ಸೊ ನಮ್ಮ ಮನೇಲಿ ಆಫೀಸರ್ ಯಾರೋ ಅದು ವಿಷ್ಣು ಹೌದು. ಸೊ ಹಂಗಾಗ್ಬಿಟ್ಟು ನಾವು ನಮ್ಮ ಕಾಲಿಗೆ ಅದು ಹಚ್ಕೋಬಾರ್ದು ಪಾದಕ್ಕೆ ಅಂಥೇಳಿ ಹೇಳಿದ್ರಂತೆ. ಸೊ ಹಂಗಾಗಿ ನಾನು ಈ ವರ್ಷ ಅದನ್ನು ಮಾಡಲಿಲ್ಲ. ನಮ್ಮ ಮನೆಯವರೇ ನನಗೆ ಬಂದಮೇಲೆ ಹೇಳಿದರು, ಹೋದ ವರ್ಷನೇ ಈ ಥರ ಹಚ್ಚಬಾರ್ದಂತೆ, ವಿಭೂತಿನ ಪಾದಕ್ಕೆ ಹಚ್ಚಿ ಪೂಜೆ ಮಾಡಬಾರ್ದಂತೆ ಅಂತೇಳಿ ಹೇಳಿದರು. ಅದು ಹಣೆಗೆ ಹಚ್ಕೋಬೇಕಾಗಿರೋದು, ಅದು ವಿಷ್ಣುವಿನ ಸಮ, ವಿಷ್ಣುವಿಗೆ ಸಮ ಹೌದು, ಅದನ್ನು ನಮ್ಮ ಮಾನವರ ಪಾದದಲ್ಲಿ ಹಚ್ಕೋಬಾರ್ದು ಅಂತೇಳಿ ಆಫೀಸಲ್ಲಿ ಯಾರೋ ಹೇಳಿದರು ಅಂತ ಹೇಳ್ಬಿಟ್ಟು ಹೇಳಿದ್ದಕ್ಕೆ ನಾನು ಈ ವರ್ಷ ಅದನ್ನು ಹಚ್ಚಲಿಲ್ಲ. ಸೊ ಹಂಗಾಗಿ ಹಾಗೆ ಕುಂಕುಮ ಇಟ್ಬಿಟ್ಟು ನಮ್ಮ ಅಕ್ಷತೆ ಕಾಳು ಹಾಕ್ಬಿಟ್ಟು ನಾನು ನನಗೆ ನಮಸ್ಕಾರ ಮಾಡಿ ಆಶೀರ್ವಾದ ತೊಗೊಂಡೆ. ಆಮೇಲೆ ಆರತಿ ಎತ್ತೋಣ ಅಂತೇಳ್ಬಿಟ್ಟು ಅದು ಕಡ್ಡಿನ ಹಾಕಿರುತ್ತೆ, ಅಂದರೆ ದೀಪ ಆರಿತ್ತು ಫ್ರೆಂಡ್ಸ್, ಹಚ್ಚಿಟ್ಟಿದ್ದು ಫಸ್ಟೇ ಗಾಳಿಗೆಲ್ಲ ಆರಿಬಿಟ್ಟಿತ್ತು. ಹಂಗಾಗಿ ಅದನ್ನು ಮತ್ತೆ ಹಚ್ಚೋ ಪ್ರಯತ್ನ ಪಟ್ಟೆ ನಾನು. ಒಂದು ಹಚ್ಚಿದೆ, ಇನ್ನೊಂದು ಕೈ ಸುಡ್ತೈತಂತೆ ನಮ್ಮ ಮನೆಯವ್ರು ಮತ್ತೆ ತಗೊಂಡ್ರು. ತುಂಬ ಪ್ರಯತ್ನ ಪಟ್ವಿ. ಇನ್ನೊಂದು ಇಲ್ಲಿ ಕ್ವಾರ್ಟರ್ಸಲ್ಲಿ ಜಾಸ್ತಿ ಜನ ಮಾಡಲ್ಲ ಫ್ರೆಂಡ್ಸ್. ಇದು ಈ ಕಡೆ KGF ಬಂದುಬಿಟ್ಟು ತುಂಬ ಜಾಸ್ತಿ ಮಾಡಲ್ಲ ಫ್ರೆಂಡ್ಸ್. ದಾವಣಗೆರೆಯಲ್ಲಿ ನಾವು ಇರಬೇಕಾದ್ರೆ ತುಂಬ ಎಲ್ಲ ಚೆನ್ನಾಗಿ ಸ್ಪೆಷಲಾಗಿ ಮಾಡೋರೆಲ್ಲ ಪ್ರತಿಯೊಬ್ಬರೂ. ಬಟ್ ಇಲ್ಲಿ ಯಾರು ಅಷ್ಟು ಜಾಸ್ತಿ ಮಾಡಿಲ್ಲ. ಕುತ್ಕೊಂಡಿರೋದಕ್ಕೆ ಸ್ವಲ್ಪ ಸೀರೆ ಇದಾಗ್ಬಿಟ್ಟಿದೆ ನೋಡಿ. ಅಂದರೆ ಹಂಗೆ ಕಾಲ ಮೇಲೇ ಕುತ್ಕೊಂಡಿದ್ನಲ್ವ, ಸೊ ಹಂಗಾಗಿ ಆ ಥರ ಆಗಿತ್ತು. ನಮ್ಮ ಮನೆಯವ್ರಿಗೆ ಆಶೀರ್ವಾದ ಮಾಡಿ ಆರತಿ ಬೆಳಗ್ದೆ. ಆರತಿ ಬೆಳಗಿದ್ದಾದಮೇಲೆ ಅವರಿಗೆ ಕೆಂಪು ಆರತಿ ಕೂಡ ಮಾಡ್ಬೇಕು ಫ್ರೆಂಡ್ಸ್. ಯಾಕಂದರೆ ಅದು ದೃಷ್ಟಿ ಆಗುತ್ತೆ, ದೃಷ್ಟಿ ಆಗಬಾರ್ದು ಅಂತ ಹೇಳ್ಬಿಟ್ಟು ತೆಗಿಯೋದು ಫ್ರೆಂಡ್ಸ್. ಇದ್ರ ಉದ್ದೇಶ ಒಂದೇ, ಅಂದರೆ ನಮ್ಮ ಮಾಂಗಲ್ಯ ಭಾಗ್ಯ ಗಟ್ಟಿ ಇರಬೇಕು, ದೀರ್ಘ ಸುಮಂಗಲಿಯರಾಗಿ ಬಾಳಬೇಕು ಅಂತ ಹೇಳ್ಬಿಟ್ಟು ಈ ಭೀಮನ ಅಮಾವಾಸ್ಯೆನ ವರ್ಷಕ್ಕೊಂದ್ಸರಿ ಈ ಟೈಮಲ್ಲಿ ಮಾಡ್ತೀವಿ. ಸೊ ಹಂಗಾಗಿ ಗಂಡಗೆ ಇದು ದೃಷ್ಟಿ ಆಗಬಾರ್ದು ಅಂತ ಹೇಳ್ಬಿಟ್ಟು ಕೆಂಪಾರತಿನೂ ಕೂಡ ಮಾಡ್ತೀವಿ. ನಾನು ಕೆಂಪಾರತಿನ ಮಾಡಿಬಿಟ್ಟು ಅಕ್ಷತೆಗಳು ಹಾಕ್ಬಿಟ್ಟು ಅವ್ರಿಗೆ ಹಣೆ ಕುಂಕುಮ ಇಟ್ಟು ಪಾದಕ್ಕೆ ಮತ್ತೊಂದು ಸರಿ ನಮಸ್ಕಾರ ಮಾಡ್ತೀನಿ ಅಂತ ಹೇಳಿ ಮಾಡಿಸಿದೆ. ಆಮೇಲೆ ಅವರು ನಮಸ್ಕಾರ ಮಾಡಿ ಆಶೀರ್ವಾದ ಮಾಡಿ. ನನ್ನ ಮಗಳು ನೋಡಿರಿ ಬಗ್ಗಿ ಬಗ್ಗಿ ನೋಡ್ತಿದ್ದಾಳೆ, ಏನು ಮಾಡ್ತಿದ್ದೀಯಾ ನೋಡ್ರಲ್ಲ, ಖುಷಿ ನೋಡಿರಿ ನನ್ನ ಮಗಳದು ದೊಡ್ಡವಳದು. ಅವ್ರು ನಮ್ಮ ಮನೆಯವ್ರು ನನ್ನ ಸರಿ ನನ್ನನ್ನು ಸರಿ ನೋಡೋದು ನಗೋದು ಆ ಥರ ಮಾಡ್ತಾಯಿದ್ಲು. ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಫ್ರೆಂಡ್ಸ್ ಅರಿಶಿನ ಕುಂಕುಮ ಮತ್ತು ತಾಳಿಗೆ ತುಂಬ ಬೆಲೆ ಕೊಡ್ತಾರೆ ಅವರು. ಅಂದರೆ ಪ್ರತಿ ಹೆಣ್ಮಕ್ಳು ಕೊಡ್ತಾರೆ, ಬಟ್ ನಮ್ಮ ಮನೆಯವ್ರು ತುಂಬ ಎಮೋಷ್ನಲ್ ಆಗಿಬಿಡ್ತಾರೆ, ತುಂಬ ಸೆಂಟಿಮೆಂಟು. ತಾಳಿ ಏನಾದ್ರು ಸ್ವಲ್ಪ ಇದು ಮಾಡಿಕೊಂಡ್ರೆ ಅಥವಾ ಕತ್ತಲ್ಲಿ ಸ್ವಲ್ಪ ಕಾಣಿಸಿಲ್ಲ ಅಂತಂದ್ರೂ ಒಂಥರ ಇದು ಮಾಡ್ಕೊಳ್ತಾರೆ, ಅಷ್ಟು ಇದು ಅವರಿಗೆ. ನೆಕ್ಸ್ಟ್ ಇದಾದಮೇಲೆ ಈ ಪೂಜೆನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ದೇವಸ್ಥಾನಕ್ಕೆ ಹೋಗೋಣ ಅಂತ ಮಾತಾಡ್ಕೊಂಡಿದ್ವಿ. ನನ್ನ ಮಗಳು ನೋಡ್ರಿ ಎಷ್ಟು ಖುಷಿ, ನನಗೆ ಗಿಫ್ಟ್ ಕೊಟ್ಟರು ಫ್ರೆಂಡ್ಸ್. ಅದು ಡ್ರೆಸ್ ಹೌದು, ನಾನು ಓಪನ್ ಮಾಡಲಿಲ್ಲ, ನಮ್ಮಮ್ಮ ಓಪನ್ ಮಾಡೋಕ್ಕೆ ಹೇಳಿದರು, ನಾನು ಓಪನ್ ಮಾಡಲಿಲ್ಲ, ಹಂಗೆ ಇಟ್ಕೊಂಡಿದ್ದೆ. ಯಾಕಂದರೆ ದೇವಸ್ಥಾನಕ್ಕೆ ಹೋಗಿ ಬಂದುಬಿಡೋಣ ಅಂತ ಇದ್ದಿದ್ದು ನಾವು. ಸೊ ನಮ್ಮ ಮನೆಯವ್ರು ಕೂಡ ತೋರಿಸು ಅಂತಂದರು, ನಾನು ಇಲ್ಲ ಇನ್ನೊಂದು ಸರಿ ತೋರಿಸ್ತೀನಿ, ಇವಾಗ ಟೈಮ್ ಆಗಿದೆ. ಅದರಲ್ಲೂ 7:30ಗೆ ನಮ್ಮ ಮನೆ ಅಪ್ಪ ಅಮ್ಮಗೆ ಟ್ರೈನು ಟಿಕೆಟ್ ಬುಕ್ ಮಾಡಿದ್ವಿ. ಅವ್ರು ಹೋಗೋದಕ್ಕೋಸ್ಕರ ಅವರು 7:30 ಅನ್ನೋಷ್ಟೊತ್ತಿಗೆ ನಾವು ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೋಬೇಕಲ್ಲ. ಬೆಳಗ್ಗೆಯಿಂದನೂ ತುಂಬ ಬ್ಯುಸಿನೇ ಫ್ರೆಂಡ್ಸ್ ಇವತ್ತು. ಸೊ ಹಂಗಾಗಿ ನೆಕ್ಸ್ಟು ದೇವಸ್ಥಾನಕ್ಕೆ ಹೋಗೋಣ ಅಂಥೇಳಿ ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಎಲ್ಲ ಸಾಮಾನು ಎತ್ತಿಟ್ಟೆ. ಎತ್ತಿಟ್ಬಿಟ್ಟು ನಿಮಗೆ ಜೊತೆ ಮಾತಾಡೋಣ ಅಂತೇಳಿ ಮುಂದೆ ಮಾತಾಡ್ತಿದ್ದೆ ಫ್ರೆಂಡ್ಸ್. ಅಷ್ಟರಲ್ಲಿ ಅಂದರೆ TV ಸೌಂಡನ್ನ ನನ್ನ ಮಕ್ಕಳು ತುಂಬ ಜೋರಾಗಿ ಇಡ್ತಾಯಿದ್ರು. ಸೊ ಹಂಗಾಗಿ ಅದನ್ನು ಬಿಟ್ಬಿಟ್ಟು ನೆಕ್ಸ್ಟ್ ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಅದೊಂದು ಇದು ಕೊಟ್ಟಿದ್ದರು, <laughs> ಅದನ್ನ ಇಟ್ಕೊಳ್ಳೋಕೆ ಅದು ಮಾಡ್ಕೊ ಅಂದರೆ ಕೋತಿಗಳು ಜಾಸ್ತಿ ಫ್ರೆಂಡ್ಸ್ ಈ ದೇವಸ್ಥಾನದಲ್ಲಿ. ಇದು ಉದ್ದಂಡಮ್ಮ ಟೆಂಪಲ್ ಅಂತೇಳಿ ಫ್ರೆಂಡ್ಸ್. ಇಲ್ಲಿ ಇದು ಅಮಾವಾಸ್ಯೆ, ಪ್ರತಿ ಅಮಾವಾಸ್ಯೆ ದಿನವೂ ನಮ್ಮ ಕಡೆ ತುಂಬ ರಶ್ ಇರುತ್ತೆ ಫ್ರೆಂಡ್ಸ್, ತುಂಬ ಅಂದರೆ ಜಾಸ್ತಿ ರಶ್ ಇರುತ್ತೆ. ಬಟ್ ಇಲ್ಲಿ ಬಂದುಬಿಟ್ಟು ಅಮಾವಾಸ್ಯೆನ ಜಾಸ್ತಿ ಮಾಡೋದಿಲ್ಲ. ಇಲ್ಲಿ ಶುಕ್ರವಾರ ಮಾತ್ರ ಇಲ್ಲಿ ಪೂಜೆ ನಡೆಯುತ್ತೆ. ಪ್ರತಿ ಶುಕ್ರವಾರ ಪೂಜೆ ಚೆನ್ನಾಗಿ ನಡೆಯುತ್ತೆ, ತುಂಬ ರಶ್ ಆಗಿ ಚೆನ್ನಾಗಿ ನಡೆಯುತ್ತೆ. ಆದರೆ ನಾರ್ಮಲ್ ಅಮಾವಾಸ್ಯೆ ದಿನ ಎಲ್ಲ ಅಷ್ಟು ರಶ್ ಇರೋಲ್ಲ. ನಮ್ಮ ಕಡೆ ಅಮಾವಾಸ್ಯೆ ದಿನ ದೇವಸ್ಥಾನದೊಳಗಡೆ ಕಾಲಿಡೋಕ್ಕೆ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ. ನಮ್ಮದು ಬಂದುಬಿಟ್ಟು ಹೊಸಪೇಟೆ ಹೊಸಪೇಟೆ ಹತ್ರನೇ. ನಮ್ಮ ಮನೆಯವ್ರು ಬಂದ್ಬಿಟ್ಟು ಇಲ್ಲೇ ನೇಟಿವ್, ಬಟ್ ಡ್ಯೂಟಿ ಮಾಡ್ತಿರೋದು KGF ಅಲ್ಲಿ ಆಗಿರೋದ್ರಿಂದ ನಾವು ಇಲ್ಲೇ ಇರೋದು. ಇಲ್ಲಿ ತಮಿಳಿಯನ್ಸ್ ಜಾಸ್ತಿ, ಬಟ್ ಇಲ್ಲಿ ಅಮಾವಾಸ್ಯೆ ಆಗಲಿ ಅಷ್ಟೊಂದು ಏನಿಲ್ಲ. ನಮ್ಮ ಮನೆಯವರು ಕೂಡ ಅದೇ ಹೇಳ್ತಾರೆ, ನಿಮ್ಮ ಕಡೆ ತುಂಬ ಚೆನ್ನಾಗಿ ಮಾಡ್ತಾರೆ, ಬಟ್ ನಮ್ಮ ಕಡೆ ಅಮಾವಾಸ್ಯೆ ಅಂಥವೆಲ್ಲ ಅಷ್ಟು ಸೆಲೆಬ್ರೇಷನ್ ಏನೂ ಇರಲ್ಲ, ದೇವಸ್ಥಾನದಲ್ಲಿ ರಶ್ ಕೂಡ ಇರೋದಿಲ್ಲ ಅಂತ. ನಾನು ಅಲ್ಲಿದೆ ಇಲ್ಲಿ ಎಂಟ್ರೆನ್ಸಲ್ಲಿ ಫ್ರೆಂಡ್ಸ್ ಇದು ಗಣೇಶನ ದೇವಸ್ಥಾನ. ಅದೇ ಒಂದೇ ದೇವಸ್ಥಾನದಲ್ಲಿ ಇಷ್ಟು 3ರಿಂದ 4 ದೇವಸ್ಥಾನಗಳಿದಾವೆ ಫ್ರೆಂಡ್ಸ್. ನಾನೇ ಅದು ಹಣ್ಣು ಕಾಯಿನ ಇಟ್ಕೊಳ್ಳೋಣ ಅಂದ್ಕೊಂಡೆ. ಕೋತಿಗಳು ಲಾಸ್ಟ್ ಇಯರ್ ಒಂದು ಸರಿ, ಲಾಸ್ಟ್ ಇಯರೆಲ್ಲ ಫ್ರೆಂಡ್ಸ್ ಪ್ರತಿ ನಾವು ಶುಕ್ರವಾರ ದೇವಸ್ಥಾನಕ್ಕೆ ಹೋಗೇ ಹೋಗ್ತೀವಿ. ಆಗ ಕೋತಿ ಬಂದು ಕೈಯಲ್ಲಿರೋದು ಕಿತ್ಕೊಂಡ್ಬಿಟ್ಟಿದ್ದಾವೆ, ಕಿತ್ಕೊಂಡಿದ್ದೆ ನಾನೇ. ಸೊ ಹಂಗಾಗಿ ನಾನು ಭಯಪಟ್ಟು ನಮ್ಮ ಮನೆ ಕೈಗೆ ಕೊಟ್ಟೆ, ಅವರೇ ಇಟ್ಕೊಂಡು ಬಂದರು. ನೋಡಿ ಅಲ್ಲಿ ಈ ದೇವ್ರಿಗೆ ಬಂದುಬಿಟ್ಟು ಅಲ್ಲಿ ಎಗ್ಗೆಲ್ಲ ಹಾಕ್ತಾರೆ ಫ್ರೆಂಡ್ಸ್. ಇದು ಈ ಹೆಣ್ಣು ದೇವತೆಗಳೇ ಒಂದು 3ರಿಂದ 4 ದೇವರಿದ್ದಾವೆ ಫ್ರೆಂಡ್ಸ್. ಅದ್ರ ಕೆಳಗಡೆ ಎಗ್ಗೆಲ್ಲ ಹಾಕ್ತಾರೆ. ಆ ದೇವ್ರಿಗೆ ಅದು ಇಷ್ಟ ಅಂತ ಅನಿಸುತ್ತೆ, ಅದಕ್ಕೆ ಅದನ್ನೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡ್ತಾರೆ. ಕರ್ಪೂರ ಹಚ್ಬಿಟ್ಟು ಈ ಥರ ಎಲ್ಲ ಬೆಳಗ್ಬಿಟ್ಟು ಅಲ್ಲಿ ಆಶೀರ್ವಾದ, ದೇವ್ರ ಆಶೀರ್ವಾದ ತಗೊಂಡು ಮತ್ತು ದೇವಸ್ಥಾನ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾಕಂದರೆ ಒಂದು ದೇವಸ್ಥಾನದಲ್ಲಿ ನಮ್ಮ ಕಡೆಲ್ಲ ಒಂದೇ ಇರುತ್ತೆ, ಬಟ್ ಇಲ್ಲಿ ಒಂಥರ ಸ್ವಲ್ಪ ಡಿಫ್ರೆಂಟಾಗಿದೆ ಫ್ರೆಂಡ್ಸ್. ನೋಡಿ ಇವಾಗ ನಾನು ಎಲ್ಲ ದೇವಸ್ಥಾನ ಎಲ್ಲ ಫುಲ್ ದೇವಸ್ಥಾನ ಫುಲ್ ತೋರಿಸಿದ್ದೀನಿ. ವೀಡಿಯೋನ ಸ್ಕಿಪ್ ಮಾಡ್ತೀನಿ ನೋಡಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದು ದೇವಸ್ಥಾನದ ಹಿಂದ್ಗಡೆ ಈ ಬಟ್ಟೆ ಎಲ್ಲ ಕಟ್ಟಿದಾರಲ್ವ, ಏನಕ್ಕೆ ಅಂತಂದರೆ ಇಲ್ಲಿ ನಾನು ಆವಾಗಲೇ ಸುಬ್ರಹ್ಮಣ್ಯ ಸ್ವಾಮಿ ದೇವ್ರ ಕಾವಡೆ ಹಬ್ಬ ಅಂತ ಮಾಡ್ತಾರೆ ಫ್ರೆಂಡ್ಸ್. ಸುಬ್ರಹ್ಮಣ್ಯ ಸ್ವಾಮಿದು ವರ್ಷಕ್ಕೊಂದ್ಸರಿ. ಆ ಟೈಮಲ್ಲಿ ಬಂದ್ಬಿಟ್ಟು ಇಲ್ಲಿ ಮಾಲೆ ಹಾಕ್ತಾರಂತೆ. ಅಂದರೆ ಇದು ತಮಿಳ್ನಾಡಲ್ಲಿ ಜಾಸ್ತಿ ಮಾಡ್ತಾರೆ, ತಮಿಳ್ನಾಡು ಆಂಧ್ರ, ತಮಿಳ್ನಾಡು ಆಂಧ್ರದಲ್ಲಿ ಮಾಡಿದ್ರು ಕೂಡ ನಮ್ಮ ಕರ್ನಾಟಕದಲ್ಲೂ ಕೂಡ ಇದು ತುಂಬ ಚೆನ್ನಾಗಿ ಮಾಡ್ತಾರೆ ಹಬ್ಬನ. ಸೊ ಹಂಗಾಗಿ ಈ ಹಬ್ಬನ ಆ ಹಬ್ಬದ ಟೈಮಲ್ಲಿ ಮಾಲೆ ಹಾಕ್ತಾರಲ್ವ, ಇಲ್ಲಿ ಬಂದ್ಬಿಟ್ಟು ಮಾಲೆ ಹಾಕ್ತಾರಂತೆ. ಡೈಲಿನೂ ಒಬ್ಬೊಬ್ಬರು ಪ್ರಸಾದ ಮಾಡಿಸೋದು, ತುಂಬ ರಶ್ ಇರುತ್ತೆ ಫ್ರೆಂಡ್ಸ್. ಆವಾಗ ಡೈಲಿನೂ ರಶ್ ಇರುತ್ತೆ. ಸೊ ಆವಾಗ ಕ್ಯೂವಲ್ಲಿ ಹೋಗೋದಕ್ಕೋಸ್ಕರ ಆ ಥರ ಕಟ್ಟಿರೋದು. ಹಬ್ಬ ಆಗಿನೂ ತುಂಬ ದಿನ ಆಗಿಲ್ಲಲ್ವ, ಸೊ ಒಂದು ವಾರ ಅಷ್ಟೇ ಆಗಿದ್ದು, ಇನ್ನೂ ಅದೆಲ್ಲ ಹಂಗೆ ಇತ್ತು. ಇದು ಈ ಮರ ತುಂಬ ವಿಶೇಷವಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ದೇವ್ರು ನೋಡಿ ಒಳಗಡೆ ನೋಡಿ, ಮರದ ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿದೆ. ತುಂಬ ಪವರ್ಫುಲ್ ದೇವ್ರು ಅಂತ ಕೂಡ ಹೇಳ್ತಾರೆ ಫ್ರೆಂಡ್ಸ್. ಇಲ್ಲಿ ಈ KGF ಅಲ್ಲಿ ತುಂಬ ಅಂದರೆ ತುಂಬ ಜನ, ತುಂಬ ವೆಹಿಕಲ್ಗಳು ಎಲ್ಲ ಬರುತ್ತೆ ಫ್ರೆಂಡ್ಸ್. ಬಟ್ ಶುಕ್ರವಾರನೇ ತುಂಬ ರಶ್ ಇರೋದು, ಮತ್ತು ಅಮಾವಾಸ್ಯೆ ಎಲ್ಲ ಆ ಥರ ಇಲ್ಲ. ಬಟ್ ನಾವು ನಮ್ಮ ಕಡೆ ನಾನು ಯಾವ ಥರ ನಡ್ಕೊಂಡು ಬಂದಿದ್ದೀನೋ ಅದೇ ಥರನೇ ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ಅಮಾವಾಸ್ಯೆಗೆ ನಾನು ಇದೇ ದೇವಸ್ಥಾನಕ್ಕೆ ಬರ್ತಿರ್ತೀನಿ. ಸೊ ಹಂಗಾಗಿ ಈ ಭೀಮನ ಅಮಾವಾಸ್ಯೆನ ಸ್ಪೆಷಲ್ ಆಗಿ ಪೂಜೆ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಅಷ್ಟು ರಶ್ ಕೂಡ ಇರಲಿಲ್ಲ, ವೀಡಿಯೋ ಮಾಡೋದು ಕೂಡ ಚೆನ್ನಾಗಾಯಿತು. ಇಲ್ಲಾಂದರೆ ತುಂಬ ನೂಕು ನುಗ್ಗಾಟ, ತುಂಬ ರಶ್ ಇರುತ್ತೆ ಫ್ರೆಂಡ್ಸ್. ಆ ಟೈಮಲ್ಲಿ ಫೋಟೋ ತಗೊಳ್ಳೋದು ಕೂಡ ಕಷ್ಟ ಅನಿಸುತ್ತೆ. ಯಾಕಂದರೆ ಪ್ರತಿ ವಾರವೂ ಇಲ್ಲಿ ಪ್ರಸಾದ ಕೂಡ ನಮ್ಮಂಥ ಕಾಮನ್ ಜನರೇ ಬಂದುಬಿಟ್ಟು ಪ್ರಸಾದ ಕೂಡ ಕೊಡ್ತಾರೆ.
ಆದರೆ ಸ್ವಲ್ಪ ಸ್ವಲ್ಪ ಜನ ಅಷ್ಟೇ ಇದ್ದಿದ್ದು. ಅಮಾವಾಸ್ಯೆ ಕೇಳಿದ್ವಿ ಅಂದ್ರೆ ಹೇಳಿದ್ರು ಅವರು ಸಾಯಂಕಾಲ ಬೆಳಗ್ಗೆ ಸ್ವಲ್ಪ ಸ್ವಲ್ಪ ಜನ ಬರ್ತಾರಷ್ಟೇ ಅಂತ. ಇನ್ನು ಕ್ವಾರ್ಟರ್ಸ್ ಪಕ್ಕದಲ್ಲಿ ಒಂದು ದೇವಸ್ಥಾನ ಇದೆ ಫ್ರೆಂಡ್ಸ್, ಅಲ್ಲಿ ಜಾಸ್ತಿ ಓಪನೇ ಮಾಡಲ್ಲ, ಶುಕ್ರವಾರ ಮಾತ್ರ ಓಪನ್ ಮಾಡ್ತಾರೆ. ಇಲ್ಲಾಂದರೆ ಅದು ಕೂಡ ಶುಕ್ರವಾರ ಈವ್ನಿಂಗ್, ಬೆಳಗ್ಗೆ ಕೂಡ ಇಲ್ಲ ಇರೋದಿಲ್ಲ. ಹೊರಗಡೆಯಿಂದ ನೋಡಿ ಇಷ್ಟಿದೆ ಆ ದೇವಸ್ಥಾನ. ಸೈಡಿಗೆ ಒಂದು ಸ್ವಲ್ಪ ಇತ್ತು ಫ್ರೆಂಡ್ಸ್, ಅಲ್ಲಿ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗೆ ಬಂದುಬಿಟ್ವಿ. ಯಾಕಂದರೆ ಕೈಯಲ್ಲಿ ಹೂವಿನ ಹಾರ, ಆಮೇಲೆ ದೇವ್ರ ಏನೋ ನೋಡಿ ನಮಗೇನು ಸಿಗಬೇಕು ಅದು ಸಿಗುತ್ತೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಯಾಕಂದರೆ ನನಗೆ ಅದರಲ್ಲಿ ಜೊತೆಗೆ ಯಾವಾಗೂ ನನಗೆ ಬಳೆ ಸಿಕ್ಕಿಲ್ಲ, ಬಳೆ, ಅರಿಶಿನ, ಕುಂಕುಮ, ಹೂವು ಎಲ್ಲ ದೇವರ ಪ್ರಸಾದವಾಗಿ ನನಗೆ ಸಿಕ್ತು. ಸೊ ಅದನ್ನೆಲ್ಲ ಕೈಯಲ್ಲಿ ಇಟ್ಕೊಂಡು ಆ ಕಡೆ ಸೈಡಲ್ಲಿ ಇರೋದನ್ನ ವಿಡಿಯೋ ಮಾಡೋಕ್ಕಾಗಲಿಲ್ಲ. ನಮ್ಮ ಮನೆಯವ್ರಿಗೆ ಸ್ವಲ್ಪ ಪ್ರಸಾದ ಕೂಡ ಸಿಕ್ತು. ತಿನ್ಕೊಂಡು ಕುತ್ಕೊಂಡಾಗ ನಾನು ಸ್ವಲ್ಪ ಮುಂದೆ ಬಂದುಬಿಟ್ಟು ಆ ಕಡೆ ವಿಡಿಯೋ, ಆ ಕಡೆ ಚಿಕ್ಕ ಒಂದು ದೇವಿದು ದೇವಸ್ಥಾನ ಇದೆ ಫ್ರೆಂಡ್ಸ್, ಅದನ್ನ ಕವರ್ ಮಾಡಿರಲಿಲ್ಲ ನಮ್ಮ ಮನೆಯವರು. ಅದಕ್ಕೆ ನಾನು ಅದನ್ನ ವೀಡಿಯೋ ಮಾಡ್ತಾಯಿದ್ದೆ, ವೀಡಿಯೋ ಮಾಡ್ಕೊಂಡು ಬಂದೆ. ಬಟ್ ಮುಂದೆ ಹೋಗೋಕ್ಕಾಗಲ್ಲ, ಅಲ್ಲೇ ದೂರದಲ್ಲಿ ನಿಂತ್ಕೊಂಡು ಮಾಡಿದೆ. ನೋಡಿ ಇಲ್ಲಿ ಮರ ವಿಶೇಷವಾಗಿ ಎಷ್ಟು ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ್, ತುಂಬ ಪವರ್ಫುಲ್ ದೇವರು ಅಂತ ಹೇಳ್ತಾರೆ. ಬಟ್ ಇದು ಉದ್ದಂಡಮ್ಮ ಟೆಂಪಲ್ ಅಂತೇಳಿ ಹೆಸರಿರೋದು. ಬಟ್ ಈ ಒಳಗಡೆ ಬಂದುಬಿಟ್ಟು ಒಂದೇ ದೇವಸ್ಥಾನ ಇಲ್ಲ ಫ್ರೆಂಡ್ಸ್, ಇಲ್ಲಿ 4ರಿಂದ 5 ದೇವಸ್ಥಾನ ದೇವತೆಗಳಿರೋದು. ಹೊರಗಡೆ ನೋಡಿ, ಇದು ನಾವು ಹಂಗೆ ಮನೇಲೇ ಎಲ್ಲ ಪೂಜೆ ಮುಗಿಸ್ಕೊಂಡಿದ್ವಲ್ವ, ಇಲ್ಲಿ ಗಾಡಿ ಪೂಜೆನ ದೇವಸ್ಥಾನ ಹತ್ರ ಬಂದುಬಿಟ್ಟು ಗಾಡಿ ಪೂಜೆ ಮಾಡ್ಕೊಂಡ್ವಿ. ಗಾಡಿ ಪೂಜೆ ಮಾಡ್ಕೊಂಡು ನೋಡಿರಿ ಹೊರಗಡೆಯಿಂದ ನೋಡಿದಾಗ ದೇವಸ್ಥಾನ ಈ ಥರ ಕಾಣಿಸುತ್ತೆ. ಇದು ಹೊರಗಡೆಯಿಂದ ತೆಗ್ದಿರೋದು, ಹೊರಗಡೆ ಎಂಟ್ರೆನ್ಸ್ ನೋಡಿ ಈ ಥರ ಒಳಗಡೆ ಇರೋದೆಲ್ಲ ಫುಲ್ಲು ಆ ಥರ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿದೆ. ದೇವಸ್ಥಾನದಿಂದ ನೆಕ್ಸ್ಟು ಮನೆಗೆ ಬಂದ್ವಿ.
ಫೈನಲ್ ಆಗಿ ಇವತ್ತು ಎಲ್ಲ ಮುಗೀತು. ಬಂದೆ, ಸರ ಎಲ್ಲ ಬಿಚ್ಚಿಟ್ಟಿದ್ದೀನಿ. ಈಗ ಹೋಳಿಗೆ ಮಾಡಿದ್ದಾರೆ ಅಮ್ಮ. ನೋಡಿಬಿಟ್ಟು ಇವತ್ತು ನಮ್ಮಮ್ಮ ಅವರು ಅಪ್ಪ ಊರಿಗೆ ಹೋಗ್ತಾ ಇದ್ದಾರೆ. ನೋಡೋಣ ಬನ್ನಿ, ಇವಾಗ ಹೋಳಿಗೆ ಊಟ ತಿಂದ್ಬಿಟ್ಟು ಸ್ವಲ್ಪ ಸಾಯಂಕಾಲ ಕೂಡ ಆಗೋಗಿತ್ತು ಎಲ್ಲ ದೇವಸ್ಥಾನ ಅಲ್ಲಿ ಇಲ್ಲಿ ಸ್ವಲ್ಪ ಸುತ್ತಾಡೋಷ್ಟೊತ್ತಿಗೆ ಬಂದೆ. ಸರ ಚೇಂಜ್ ಮಾಡ್ಕೊಂಬಿಟ್ಟೆ. ಆಮೇಲೆ ವಿಡಿಯೋ ಮಾಡಿಬಿಟ್ಟು ಹೋಳಿಗೆ ಊಟ ಮಾಡ್ತಿದ್ದಾರಮ್ಮ. ನೋಡಿಬಿಟ್ಟು ತಿಂದ್ಬಿಟ್ಟು ಅವ್ರನ್ನ 7:30ಗೆ ಟ್ರೈನ್ ಇದೆ ಅವ್ರದ್ದು ದಾವಣಗೆರೆಗೆ. ಈಗ ಅವ್ರನ್ನ ಟ್ರೈನ್ ಹತ್ಸಕ್ಕೆ ಕೂಡ ಹೋಗ್ಬೇಕು. ಸೀರೆ ಚೇಂಜ್ ಮಾಡಿಬಿಟ್ಟು ಡ್ರೆಸ್ ಹಾಕ್ಕೊಂಡು ನೋಡೋಣ ಏನಾದರೂ ನಾನು ಹೋಗ್ಬೇಕು ಅಂದ್ಕೊಂಡಿದ್ದೀನಿ, ಆಗುತ್ತೋ ಇಲ್ಲ ಗೊತ್ತಿಲ್ಲ. ಯಾಕಂದರೆ ಚಿಕ್ಕ ಮಕ್ಕಳಲ್ವ, ಮಕ್ಳು ಇವತ್ತು ಅಮಾವಾಸ್ಯೆ ಬೇರೆ, ಹೊರಗೆ ಕರ್ಕೊಂಡು ಹೋಗ್ಬಾರ್ದು ಅನ್ನೋದೊಂದಿದೆ. ಆದರೆ ಏನೋ ಗೊತ್ತಿಲ್ಲ, ಅಮ್ಮನ ಹೋಗಿ ಟ್ರೈನಲ್ಲಿ ಬಸ್ ಹತ್ಸಿ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ ಬನ್ನಿ, ಹೋಳಿಗೆ ಮಾಡಿದ್ರಮ್ಮ ನೋಡೋಣ. ನಾನೇ ಮಾಡೋಣ ಅಂದ್ಕೊಂಡಿದ್ದೆ. ನಾನು ದೇವಸ್ಥಾನ ಬರೋಷ್ಟೊತ್ತಿಗೆ ಲೇಟ್, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಷ್ಟೊತ್ತಿಗೆ ಲೇಟ್ ಆಯಿತು ಅಂತೇಳಿ ನಮ್ಮ ಅಮ್ಮನೇ ಮಾಡಿದ್ದಾರೆ. ನೋಡೋಣ ಬನ್ನಿ.
ನೋಡಿ ಹೋಳಿಗೆ ಮಾಡಿದ್ರು ಅಮ್ಮ. ನಾನು ಬರೋಷ್ಟೊತ್ತಿಗೆ ತುಪ್ಪ ನೋಡಿ, ತುಪ್ಪ ಮತ್ತು ಅಮ್ಮ ನಾನು ಬಂದು ಮಾಡ್ತೀನಿ ಅಂತ ಹೇಳಿದ್ದೆ. ಬಟ್ ದೇವಸ್ಥಾನಕ್ಕೆ ಹೋಗಿ ಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂತ ಅಮ್ಮ ಹೋಳಿಗೆ ಮಾಡಿದರು. ಹೋಳಿಗೆ ಆಮೇಲೆ ಹೋಳಿಗೆ ಊಟ, ಇವತ್ತು ಹೋಳಿಗೆ ಸ್ಪೆಷಲ್ ಹೋಳಿಗೆ ಊಟ. ಅವರು ಹೆಂಗೋ ಹೋಗ್ತಿದ್ರಲ್ವ, ಸೊ ಇವತ್ತು ಭೀಮನ ಅಮಾವಾಸ್ಯೆ ಕೂಡ ಇತ್ತು ಅಂತ ಹೇಳ್ಬಿಟ್ಟು ಹೋಳಿಗೆ ಮತ್ತು ಅನ್ನ ಸಾಂಬಾರು ಮತ್ತು ಹಪ್ಪಳ ಕೂಡ ಮಾಡಿದರು ಫ್ರೆಂಡ್ಸ್. ಅದು ನಾನು ಹಿಡ್ದಿಲ್ಲ, ಬಟ್ ಆಮೇಲೆ ಊಟ ಮಾಡೋ ಟೈಮಲ್ಲಿ ಅಮ್ಮ ಹಪ್ಪಳ ಕೂಡ ಕರೆದಿದ್ರು. ಮತ್ತು ಈ ರೈಸು, ಸಾಂಬಾರು ಮತ್ತು ತುಪ್ಪ, ಹೋಳಿಗೆ ಊಟ ಸೂಪರ್. ಇವತ್ತು ತುಂಬ ಚೆನ್ನಾಗಿತ್ತು. ನಮ್ಮಮ್ಮನೇ ಮಾಡಿರೋದೆಲ್ಲನೂ. ನಾನು ಇವತ್ತೇನೂ ಮಾಡೋಕ್ಕಾಗಿಲ್ಲ, ಯಾವ ಕೆಲಸನೂ ಮಾಡೋಕ್ಕಾಗಿಲ್ಲ. ನೋಡಿ, ಹೋಳಿಗೆ ಸಾಂಬಾರು ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಮ್ಮಮ್ಮ ಮಾಡಿದ್ದು ತುಂಬ ಇಷ್ಟ ನಮ್ಮ ಮನೆಯವ್ರಿಗೂ ನನಗೂ. ಹಾಗಾಗಿ ನಮ್ಮಮ್ಮನೇ ಮಾಡಿದ್ದು ಇವತ್ತು ಹೋಳಿಗೆ ಊಟನ ತುಂಬ ಚೆನ್ನಾಗಿತ್ತು. ಇದೇನೇ ನೈಟು ಮತ್ತು ಮಧ್ಯಾಹ್ನಕ್ಕೆ ಎರಡು ಸೇರಿಸಿ ಮಾಡ್ಕೊಂಡಿದ್ವಿ. ಇದು ಎರಡು ಸಾರಿ ರಿಪೀಟ್ ಆಗಿಲ್ಲ ಫ್ರೆಂಡ್ಸ್, ಆ ಥರ ಅಂದ್ಕೋಬೇಡಿ. ಇದು ಬಂದುಬಿಟ್ಟು ನಮ್ಮ ಮನೇಲಿ ಊಟ ಹಾಕ್ಕೊಡ್ತಾ ಇರೋದನ್ನ ನಾನು ನಿಮಗೆ ಆಗಲೇ ನಾನು ಅಡುಗೆ ಮಾಡಿರೋದನ್ನೆಲ್ಲ ತೋರಿಸಿದ್ದು. ಈಗ ನನಗೆ ನಮ್ಮ ಮನೆಯವ್ರಿಗೆ ಊಟ ಕೇಳಿದ್ದು, ತುಂಬ ಲೇಟ್ ಕೂಡ ಆಗಿತ್ತು ಮಧ್ಯಾಹ್ನ ಊಟ. ಸೊ ಹಂಗಾಗಿ ಅವ್ರಿಗೆ ಹೋಳಿಗೆ ತುಪ್ಪ ಹಾಕ್ಕೊಟ್ಟೆ. ಅವ್ರು ತಿಂದಾದ್ಮೇಲೆ ನಾನು ಸ್ವಲ್ಪ ಹಾಕ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಸ್ವಲ್ಪ ತುಪ್ಪ ಜಾಸ್ತಿನೇ, ಹೋಳಿಗೆ ಜೊತೆ ತುಪ್ಪ ಜಾಸ್ತಿ ತಿಂತಾರೆ ಫ್ರೆಂಡ್ಸ್ ಮನೆಯವರು. ನನಗೂ ತುಂಬ ಇಷ್ಟ ಈ ಥರ ಹೋಳಿಗೆ ಮೇಲೆ ತುಪ್ಪ ಹಾಕ್ಕೊಂಡು ತಿನ್ನೋದ್ರಲ್ಲಿ ಮಜಾ ಎಷ್ಟು ಚೆನ್ನಾಗಿರುತ್ತಲ್ವ, ಬಾಯಲ್ಲಿ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿತ್ತು. ನಮ್ಮಮ್ಮಗೆ thanks ಕೂಡ ಹೇಳಿದೆ, ಯಾಕಂದರೆ ಪಾಪ ಊರಿಗೆ ಹೋಗೋ ಟೈಮಲ್ಲಿ ನನಗೆ ಬೇರೆ ಬೇರೆ ಎಲ್ಲ ಅಂತೇಳಿ ಮಾಡಿದರು. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡಿದೆ. Thank you for watching.